ನಮ್ಮ ಮನೆಯವ್ರಿಗೆ ಕೌನ್ಸಿಲರು ಅಂಗನವಾಡಿ ಮೇಡಮ್ ಅವರು ನೂರು ಗಂಟೆಗೆ ಫೋನ್ ಮಾಡಿದ್ರು ಸರ್ ನನಗೆ ಈ ಥರ ಹಣ ಯಾವುದೋ ಒಂದು ಮಗು ಮಾರ್ಬಿಟ್ಟಿರೋದಂತೆ ಹಿಂಗೆ ಹಿಂಗೆ ಕಾರಣ ಅಂತ ಹೇಳಿದರು ಆಯ್ತು ಇರೋ ನಾನು ವಿಚಾರಿಸ್ಬಿಟ್ಟು ಹೀಗೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ ಆಗ ಮಗು ಮಾರಿದರೆ ಅಂತ ಗೊತ್ತಾಯಿತು ಆಗ ಮಗು ಮಾರಿರೋರಿಗೆ ಮನೆಯವ್ರಿಗೆ ಹೋಗಿ ಹೇಳಿದೆ ಹೀಗೆ ಮಗು ಮಾರಿದ್ರಂತ ಹಿಂಗೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ ಮಗುವನ್ನ ವಾಪಸ್ಸು ತಂದು ಕೊಟ್ಬಿಡಿ ನೀವು ಅಂದರೆ ಅವರು ಹತ್ತಾಗ್ಸಾರ ಕೊಡಿ ಅಂತ ಕೇಳಿದ್ರು ಕೇಳಿದ ಮೇಲೆ ಅವರು ಫೋನ್ ಮಾಡಿದ್ರು ಯಾರೋ ಮಗು ತಗೊಂಡೋಗಿರೋರಿಗೆ ಈಗ ನಮಗೂ ಯಾರೋ ಫೋನ್ ಮಾಡಿದರೆ ಮಗು ಹೀಗೆ ಅಂತ ಮಗು ವಾಪಸ್ ತಂದುಕೊಟ್ಟಿದ್ವಿ ದುಡ್ಡು ಕೊಡಿ ಅಂತ ಫೋನ್ ಮಾಡಿ ಆ ಹೇಳ್ತಿದ್ರು ಆ ನನಗೆ ಕೊಟ್ಟಲು ಅದಕ್ಕೆ ದುಡ್ಡು ಆಮೇಲೆ ಮಾತಾಡೋಣ ಮೊದಲು ಮಗು ತಂದು ಕೊಟ್ಬಿಡಿ ನೀವು ಅಂತ ಹೇಳಿದೆ ಅವರು ಒಂದು ಐದುವರೆ ಆರು ಗಂಟೆಲಿ ಕಾರಲ್ಲಿ ಮಗುನ ತಂದು ಕೊಟ್ಬಿಟ್ಟು ಹೋಗಿದ್ರು ಹೋದ್ಮೇಲೆ ಅವರು ಮಗುವರ ಅಜ್ಜಿ ಬಂದು ಮಗು ಇಲ್ಲ ಐತೆ ಬಂದೈತೆ ಪುನಃ ಅಂಗನವಾಡಿ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರು ಅನಂತರ ಏನಾಯ್ತು ಅಂತ ಹಿಂಗೆ ಹಿಂಗೈತೆ ಅಂದರೆ ಅಷ್ಟ್ರೆ ಪೊಲೀಸವ್ರು ಬಂದರು ಬಂದ ಮೇಲೆ ಅಲ್ಲಿಗೆ ಸ್ಪಾಟ್ಗೆ ಹೋದ್ವಿ ಮಗುನ ಅವ್ಳು ಕೊಡ್ತಿರಲಿಲ್ಲ ನಾವು ಹೋಗಿ ಕೇಳಿದಾಗ ಪೊಲೀಸವ್ರು ಬಂದ ಮೇಲೆ ಮಗುನ ಕೊಟ್ರು ಕೊಟ್ಟ ಮೇಲೆ ಪೊಲೀಸರು ಮಗುದೆಲ್ಲ ಫೋಟೋ ಹೊಡ್ಕೊಂಡು ಮಗುನ ಅಲ್ಲಿ ಬಿಟ್ಬಿಟ್ಟು ಅವ್ರ ತಾಯಿ ಮನೆಗೆ ಅಂಗನವಾಡಿ ಮೇಡಮ್ ಕೇಳಿ ಸಿ ಡಿ ಪಿ ಅವ್ರಿಗೆ ಒಂದು ಸಿ ಡಿ ಪಿ ಅವ್ರ ಕಡೆಯಿಂದ ಒಂದು ಲೆಟ್ರ್ ಕೊಟ್ರು ಯಾರಿಗೆ ಅವರ ತಂದೆ ತಾಯಿ ಮತ್ತೆ ಅಜ್ಜಿಗೆ ಈ ಥರ ಮಗು ಹಿಂಗೆ ಕಡೆಗೆ ನಾಳೆ ಸಿ ಡಿ ಆಫೀಸ್ಗೆ ನೀವು ಬರಬೇಕು ಮಗುನ ಕರ್ಕೊಂಡು ಅಂತ ಅಲ್ಲಿಂದ ಅವರು ಸಿ ಡಿ ಆಫೀಸ್ಗೆ ಹೋದ್ರಂತೆ ಆಗ ಮೂರು ಮಕ್ಕಳಿದ್ದು ಅವ್ರಿಗೆ ಒಂದು ಏಳು ವರ್ಷದ ಒಂದು ಗಂಡು ಮಗು ಇನ್ನೊಂದು ನಾಲ್ಕು ಒಂದು ಮತ್ತೆ ಎರಡು ವರ್ಷದ ಒಂದು ಹೆಣ್ಣು ಮಗುನ ಅಲ್ಲಿ ಮೈಸೂರಿಗೆ ಕರ್ಕೊಂಡ್ರ ಸಚಿವಾಲಯದಲ್ಲಿ ಅವರು ಮಗುನ ಮೂರ್ ಮಗುನ ಅವರೇ ಮಡಿಕೊಂಡ್ ಬಿಟ್ಟಿದ್ದಾರೆ ಮಗು ಕೊಟ್ಟಿಲ್ಲ ನೀವು ಹೋಗಿ ಎಲ್ಲ ತನಿಖೆ ಆದಮೇಲೆ ನೀವ್ ಇದು ಮಾಡ್ತೀನಿ ನೀವು ಮಗು ಮಾರಿ ಮಗು ಸರಿ ಇದು ಅಲ್ಲ ಮೂರನೇ ಮಗು ಸರ್ ಕಡೆ ಮಗು ಇದು ಹೆಣ್ಣು ಮಗು ಇದು ಹೆಣ್ಣು ಹೆಣ್ಣು ಮಗು ಮಾರಿದಾರ ಅಂತ ಸರ್ ಇವ್ರ ಮಗು ಹೇಗೆ ಮಗು ಅವ್ರು ಕೊಟ್ಬಿಟ್ಟಿದ್ದಾರೆ ಇವರು ಮಗು ಇಸ್ಕೊಡಿ ಅಂತ ಮಳೆಗಿಂದ ಎಲ್ಲ ಬಂದಿದ್ರು ಎಲ್ಲ ಪೊಲೀಸರು ಕರ್ಕೊಂಡ ಎಂಕ್ವೈರಿ ಮಜಾನ ಅಂತ ಮಾಡಿ ಮಜಾನ ಮೇಲೆ ಕಲ್ಸಿದಾರ ಇದ್ರನ್ನ ಅವ್ರು ಮನೇಲಿ ಇದ್ರ ಮಗು ಹಾ ನಮ್ಮ ಹೆಸರು ಅನಂತ ಅಂತ ಸರ್ ಆಶ್ರಮದಲ್ಲಿ ಏನ್ ಹೇಳ್ತಾರೆ ಏನ್ ಹೇಳ್ತಾರೆ ಅವರು ಮಗು ತಂದು ಯಾವಾಗ ಮಣಗು ಕಾಣೆಯಾಗಿದ ಯಾರು ಕರ್ಕೋಗಿದ ಯಾರು ಎಲ್ಲಿಗೆ ಹ್ಮ್ ಕೊಟ್ಟಿದ್ದವ್ರಿ ಯಾರು ಮಗು ಕೊಟ್ಟಿದವ್ರ ಎಷ್ಟಕ್ಕಿದಾಗಿತ್ತು ಎಷ್ಟು ದುಡ್ಡು ಕೊಟ್ಟಿದ್ರು ಅಲ್ಲಿಗೆ ಎಷ್ಟು ಕೊಟ್ಟಿದ್ರು ನಿಮಗೆ ಹದಿನಾಲ್ಕು ಸಾವಿರಕ್ಕೆ ನೀವು ಕೊಟ್ಬಿಟ್ಟಿದ್ದೀರ ನಿಮ್ಮ ಹೆಸರುಣಮ್ಮ